ಎಲ್ಲರಿಗೂ ನಮಸ್ಕಾರ, ನಾನು ಕವನ ನಾಯಕ್. ಇವತ್ತು ನಾವು ನಮ್ಮ ವಿಡಿಯೋದಲ್ಲಿ ಪ್ರಯಾಣಕ್ಕೆ ಹೋಗುವ ಮುನ್ನ ಪಠಿಸುವ ಒಂದು ಮಂತ್ರ ಹಾಗೂ ಗರುಡ ದೇವರ ಭಜನೆಯನ್ನು ಹೇಳಲಿದ್ದೇವೆ. ನಮ್ಮ ಎಲ್ಲ ಕಾರ್ಯಗಳ ಸಿದ್ಧಿಗಾಗಿ ಪ್ರಯಾಣಕ್ಕೆ ಹೋಗುವ ಮುಂಚೆ ಈ ಮಂತ್ರವನ್ನು ಪಠಿಸಬೇಕು.
ಪ್ರಯಾಣೇ ಗರುಡಾರೂಢಂ ಪಾರಿಜಾತಾಹರಂ ಹರಿಂ ಸತ್ಯಭಾಮಾಯುತಂ ಕೃಷ್ಣಂ ಧ್ಯಾಯೇ ಸರ್ವ ಕಾರ್ಯಾರ್ಥ ಸಿದ್ಧಯೇ. ಈ ಮಂತ್ರವನ್ನ ಪ್ರಯಾಣಕ್ಕೆ ಹೊರಡುವ ಮುನ್ನ ಪಠಿಸಿದರೆ ತುಂಬ ಒಳ್ಳೆಯದು. ಹಾಗೆ ಇವಾಗ ಶ್ರೀ ಶಂಕರ್ ಶಾನ್ಭಾಗ್ ಅವರ ಸಂಗೀತ ಸಂಯೋಜನೆಯಲ್ಲಿ ಹಾಡಿರುವಂಥ ಗರುಡ ದೇವರ ಭಜನೆಯನ್ನ ಕೇಳಿ. ಏನು ಧನ್ಯನೋ ಗರುಡ ನೀನೆಷ್ಟು ಮಾನ್ಯನೋ, ದೇವದೇವನನ್ನೇ ಹೊರುತಿಹ ಪುಣ್ಯವಂತನೋ. ಏನು ಧನ್ಯನೋ ಗರುಡ ನೀನೆಷ್ಟು ಮಾನ್ಯನೋ, ದೇವದೇವನನ್ನೇ ಹೊರುತಿಹ ಪುಣ್ಯವಂತನು. ಚಿತ್ತಾಭಿಮಾನಿಯೇ ನಿನ್ನ ಪೂಜಿಪ ಭಕ್ತ ಕುಲ ಕೋಟಿಯನ್ನ, ಸತ್ಕಾರ್ಯ ತತ್ಪರರ ಮಾಡಿ ಹರಸು ನೀಡಿ ಹರಿಭಕುತಿಯನ್ನ. ಲಕುಮೀಪತಿಯ ನಿಜ ಸೇವೆ ಕೈವ ಭಾಗ್ಯವಂತ, ಏನು ಧನ್ಯನೋ ಗರುಡ ನೀನೆಷ್ಟು ಮಾನ್ಯನೋ, ದೇವದೇವನನ್ನೇ ಹೊರುತಿಹ ಪುಣ್ಯವಂತನು. ವಿನುತ ಕಶ್ಯಪಸುತನೇ ಅರುಣ ಪ್ರಿಯ ಅನುಜನೇ, ಸೌಪರ್ಣಿಪತಿ ಖಗನೇ ಶ್ರೀಪತಿಯ ವಾಹನನೇ, ಕುಂಕುಮಾಂಕಿತ ವರ್ಣನಾಂ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ವಿನುತ ಕಶ್ಯಪಸುತನೇ ಅರುಣ ಪ್ರಿಯ ಅನುಜನೇ, ಸೌಪರ್ಣಿಪತಿ ಖಗನೇ ಶ್ರೀಪತಿಯ ವಾಹನನೇ, ಪೀಯೂಷವ ತಂದು ತಾಯ ದಾಸ್ಯವ ಬಿಡಿಸಿದ ವೀರ, ನಾಗಪಾಶ ಬಿಡಿಸಿ ಲಕ್ಷ್ಮಣಗೆ ಜೀವವಿತ್ತ ವೀರ, ಶರಣು ಎನ್ನುವೆ ಪಕ್ಷಿರಾಜ ಕೋಟಿ ಸೂರ್ಯ ತೇಜ, ಏನು ಧನ್ಯನು ಗರುಡ ನೀನೆಷ್ಟು ಮಾನ್ಯನು, ದೇವದೇವನನ್ನೇ ಹೊರಟಿಹ ಪುಣ್ಯವಂತನು. ಪಯಣಿಸುವ ಮುನ್ನವೇ ಪೂಜಿಸಲು ನಿನ್ನನು, ಕ್ಷಣ ಕ್ಷಣವು ಕಾಯುವೆ ಪ್ರೀತಿಯಲ್ಲಿ ನಮ್ಮನು. ಸಂಗ್ರಾಮೇ ವ್ಯವಹಾರೇ ಚ ಕಾರ್ಯಸಿದ್ಧಿಂ ಚ ಮಾನವಃ, ಬಂಧನಾನ್ ಮುಕ್ತಿಮಾಪ್ನೋತಿ ಯಾತ್ರಾಂ ಸಿದ್ಧಿಮಾಪ್ನುಯಾತ್. ಪಯಣಿಸುವ ಮುನ್ನವೇ ಪೂಜಿಸಲು ನಿನ್ನನು, ಕ್ಷಣ ಕ್ಷಣವು ಕಾಯುವೆ ಪ್ರೀತಿಯಲ್ಲಿ ನಮ್ಮನು. ಸಂಗ್ರಾಮ ಪೂರ್ವದಿ ವ್ಯವಹಾರದ ಆರಂಭದಿ, ಕಾರ್ಯಸಿದ್ಧಿಗಾಗಿ ಬೇಡುವೆ ನಿರುತ ಸ್ಮೃತಿಗಾಗಿ. ಅನಘ ಶುಭಗ ಜಗದೀಶ ಶಂಕರ ಸಖ ಹರಿದಾಸ, ಏನು ಧನ್ಯನೋ ಗರುಡ ನೀನೆಷ್ಟು ಮಾನ್ಯನು. ದೇವದೇವನನ್ನೇ ಹೊರಟಿಹ ಪುಣ್ಯವಂತನು. ಈ ಗರುಡ ದೇವರ ಹಾಡನ್ನ ರಚಿಸಿದವರು ಶ್ರೀ ಶಂಕರ್ ಶಾನ್ಭಾಗ್ ಅವರು. ಸಾಹಿತ್ಯ ಸಂಗೀತ ಶ್ರೀ ಶಂಕರ್ ಶಾನ್ಭಾಗ್ ಅವರು ಮಾಡಿದ್ದಾರೆ. ಈ ಹಾಡನ್ನ ಪ್ರಯಾಣಕ್ಕೆ ಹೋಗುವ ಮುನ್ನ ಹಾಗೂ ವ್ಯವಹಾರದ ಆರಂಭದ ಮುನ್ನ ಇದನ್ನ ಹಾಡಿದರೆ ಒಳಿತು ಅಂತ ಈ ಹಾಡಿನ ಅರ್ಥವಾಗಿದೆ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.